ಹೇಗಿರುತ್ತೆ ಅಂತ ನಾವ್ ಯಾರಿಗೂ ನೀವು ಡಿವೋರ್ಸ್ ತಗೊಳ್ಳಿ ಫ್ರೆಂಡ್ಲಿ ಆಗಿ ಡಿವೋರ್ಸ್ ಕೊಡಿ ಅಂತ ಎಲ್ಲೂ ಮೆಸೇಜ್ ಕೊಡ್ತಾ ಇಲ್ಲ ಅಥವಾ ನಮ್ ಇಂಟೆನ್ಶನ್ ಕೂಡ ಅದಲ್ಲ ಇವಾಗ ಅವರು ಅವ್ರ ಲೈಫ್ ನ ಸಾಲ್ವ್ ಮಾಡ್ಕೊಂಡು ಅವ್ರ ಮುಂದೆ ಹೋಗೋದಂದ್ರೆ ಅವ್ರ ಮೇಲೆ ಡಿಪೆಂಡ್ ಆಗಿರತ್ತೆ ಅವ್ರ ಅವ್ರ ಲೈಫ್ ನ ಹೇಗ್ ತಗೊಂಡು ಹೋಗ್ತಾರೆ ಅದು ಅವ್ರ ಇಂಡಿವಿಜುವಲ್ ಥಿಂಕಿಂಗ್ ಜಸ್ಟ್ ನಿಮ್ಮ ಚಂದನ್ ಕಾಫಿ ಇಷ್ಟ ನನಗೆ ಟೀ ಇಷ್ಟ ನಾವಿಬ್ರು ಕಾಫಿನೇ ಕುಡೋ ಕುಡಿ ಅಂತ ಯಾಕಂದ್ರೆ ಮಾಡಕ್ ಆಗಲ್ಲ ನೀನೇ ಕುಡಿ ಅಂತ ನಾನು ಫೋರ್ಸ್ ಮಾಡಕ್ ಆತರ ಫೋರ್ಸ್ ಮಾಡಿ ಏನಾದ್ರು ಮಾಡಿದ್ರೆ ಮನ್ಸಿ ಬೇಜಾರಾಗಿರತ್ತೆ ಮೆಂಟಲ್ ಹೆಲ್ತ್ ಬೇಜಾರಾಗುತ್ತೆ ಇಂಡಿವಿಜುವಲ್ ಆಗಿ ನಮ್ಮ ನಮ್ಮ ಥಿಂಕಿಂಗ್ ಆಗ್ಲಿ ಯೋಚನೆ ಮಾಡಕ್ ಬಿಟ್ರೆ ನಮಗೂ ಮನ್ಸಿಗೆ ಖುಷಿ ಅನ್ನೋದೊಂದಿರತ್ತೆ ನಾನು ಏನಕ್ಕೆ ಕಾಫಿ ಟೀ ಎಕ್ಸಾಂಪಲ್ ಅಂದ್ರೆ ಸುಮ್ನೆ ಎಕ್ಸಾಂಪಲ್ ಕೊಡ್ತಿರೋದು ನಮ್ಮ ನಮ್ಮ ಲೈಫ್ ಕಾಫಿ ಟೀ ಅವ್ರು ಹೇಳಿದ್ರು ಇನ್ನೊಂದು ಇನ್ನೊಂದ್ ಹೇಳ್ತೀನಿ ಅಂದ್ರೆ ಇನ್ಕಂಪ್ಯಾಟಬಿಲಿಟಿ ಅಂದ್ರೆ ಹೊಂದಾಣಿಕೆ ಆಗದೇ ಇರೋದು ಅಂತ ಹೇಳಿದ್ರೆ ಇವಾಗ ನನಗೆ ಬೆಳಿಗ್ಗೆ ನಾನು ಬೇಗ ಎಚ್ಚರ ಆಗೋದು ನನ್ನ ಒಂದು ಜೀವನ ಶೈಲಿ ನಾನು ಬೆಳಿಗ್ಗೆ ಬೇಗದ ಹೇಳ್ತೀನಿ ಅರ್ಲಿ ಮಲ್ಕೊಳ್ತೀನಿ ಸೊ ಇವರು ಲೇಟ್ ಆಗಿ ಮಲ್ಕೊಳ್ತಾರೆ ಮತ್ತೆ ಲೇಟ್ ಆಗಿ ಹೇಳ್ತಾರೆ ಸೊ ಈ ಈ ರೀತಿಯಾದಂತ ಫಸ್ಟ್ ಇಲ್ಲಿಂದನೇ ಶುರುವಾಯಿತು ಸೊ ಇವಾಗ ಈ ತರ ಏನಾದಾಗ ನಮಿಬ್ಬರಿಗೆ ಆ ಒಬ್ರಿಗೊಬ್ರು ಟೈಮೇ ಕೊಡೋಕೆ ಆಗ್ತಾ ಇರಲಿಲ್ಲ ನೈಟ್ ಪರ್ಸನ್ ನಾನು ಮಾರ್ನಿಂಗ್ ಪರ್ಸನ್ ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಹಲವಾರು ವಿಚಾರ ಅವಾಗಲೇ ಫಸ್ಟ್ ಗೆ ನಾನು ಮೊದಲಿಗೆ ಹೇಳ್ದಂಗೆ ಇಬ್ಬರ ಒಂದು ಜೀವನ ಮತ್ತು ಜೀವನ ಶೈಲಿ ನಾವು ಜೀವನ ಅರ್ಥ ಮಾಡ್ಕೊಂಡಿರುವಂತಹ ವ್ಯಾಖ್ಯಾನ ಬೇರೆ ಬೇರೆ ಇತ್ತು ಸೊ ಹಾಗಾಗಿ ಅದಕ್ಕೆ ರೆಸ್ಪೆಕ್ಟ್ ಮಾಡಿ ಇವತ್ತು ಈ ಒಂದು ಡಿಸಿಷನ್ಗೆ ಬಂದಿರೋದು ಮತ್ತೆ ಅದನ್ನೇ ಮತ್ತೆ ಇನ್ನೊಂದ್ಸಲ ಮತ್ತೆ ರಿಪೀಟ್ ಮಾಡ್ಬೇಕಾಗತ್ತೆ ಇನ್ನೇನೇ ಕ್ವಶನ್ಸ್ ಬಂದ್ರು ಸೊ ದಯವಿಟ್ಟು ಇವಾಗ ಇವಾಗ ನಾವು ಆಲ್ರೆಡಿ ಅದು ಮುಗಿದು ಹೋಗಿದೆ ಇವಾಗ ಡಿವೋರ್ಸ್ ಆಲ್ರೆಡಿ ಸಿಕ್ಕಿದೆ ನಿಮ್ ಮುಂದೆ ನಾವು ಕ್ಲಾರಿಟಿ ಕೊಡಬೇಕಾಗಿತ್ತು ಇದನ್ನ ನಾವು ನಮ್ಮನೆ ನಮ್ಮ ಒಂದು ಈ ಪ್ರೆಸ್ ಮೀಟ್ ಮುಖಾಂತರನೇ ತಿಳಿಸಬೇಕಾಗಿತ್ತು ಅದಕ್ಕೋಸ್ಕರ ಇವತ್ತು ಈ ಪ್ರೆಸ್ ಮೀಟಿಗೆ ಬಂದಿದ್ದೀವಿ ಇನ್ನ ಇನ್ನಷ್ಟು ಹೇಳ್ಕೊಳ್ ಇರುವಂತ ಅಂತ ವಿಚಾರ ಏನಿಲ್ಲ ಅಂತ ಕೆಟ್ಟ ವಿಚಾರಗಳು ಆ ಏನು ಅಂತದೇನು ಇಲ್ಲ ಸೊ ಹಾಗೆ ಖಾಸಗಿ ವಿಚಾರಗಳನ್ನ ನಾನು ಎಲ್ಲರ ಮುಂದೆ ಬಹಿರಂಗವಾಗಿ ನಾನು ತಿಳ್ಸಕ್ಕೂ ನನ್ಗೆ ಮನಸ್ಸಿಲ್ಲ ಸೊ ಹಾಗಾಗಿ ಆ ದಯವಿಟ್ಟು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು ಒಂದು ನಮ್ಮ ಒಂದು ಖಾಸಗಿ ವಿಚಾರನ ನಮ್ಮಲ್ಲಿಯೇ ಅದು ಇರ್ಲಿಕ್ಕೆ ಬಿಡಿ ಅಂತ ಕೇಳ್ಕೊಡ್ತೀನಿ ಎಲ್ಲಾರ ಹತ್ರ ಮಾತಾಡಾಗಿತ್ತು ಎಲ್ಲ ಅವ್ರ ಫ್ಯಾಮಿಲಿ ಅವ್ರ ಪೇರೆಂಟ್ಸು ನಮ್ ಫ್ಯಾಮಿಲಿ ನಮ್ ಪೇರೆಂಟ್ಸು ಎಲ್ಲಾರು ಸುಮಾರು ಒಂದು ವರ್ಷಕ್ಕೂ ಹೆಚ್ಚು ಹಿಂದೆಯಿಂದಾನೇ ನಾವು ಈ ಮಾತುಗಳನ್ನ ಆಡಿ ಕೊನೆದಾಗಿ ಯಾವುದೇ ರೀತಿಯ ಕಾನ್ಫ್ಲಿಕ್ಟ್ ಇಲ್ದಲೆ ಪರಸ್ಪರ ಜಗಳ ಆಡ್ಕೊಂಡು ಸಾಕಷ್ಟು ನೋಡ್ತೀವಿ ಸಾಕಷ್ಟು ಕೇಸ್ಗಳಲ್ಲಿ ಅವ್ರಿಗೆ ಅವ್ರ ಮೇಲೆ ಇವ್ರ ಅಲಿಗೇಷನ್ ಮಾಡಿ ಇವ್ರ ಮೇಲೆ ಅವರು ಅಲಿಗೇಷನ್ ಮಾಡಿ ಆ ಬೀದಿ ನಂಪಾಠ ಮಾಡಿ ಅದಕ್ಕೊಂದು ಲಾಸ್ಟ್ ಫೈನಲ್ ಆಗಿ ಡಿವೋರ್ಸ್ ತಗೊಳ್ತಾರೆ ಸೊ ಅದ್ ಯಾವ ರೀತಿ ಆಗೋದ್ ಬೇಡ ನಾವ್ ಯಾವ ರೀತಿ ಮದುವೆ ಆಗ್ಬೇಕಾದ್ರೆ ಒಂದು ಖುಷಿಯಾಗಿ ಮದುವೆ ಆಗಲಿ ಸೊ ಬಿಟ್ಟು ಹೋಗ್ಬೇಕಾದ್ರು ಆ ಒಂದು ಮನಸ್ಥಿತಿಯಲ್ಲೇ ನಾವ್ ಎಂಟ್ ಮಾಡೋಣ ಅಂತ ಅನ್ಕೊಂಡು ಈ ತರ ಮಾಡ್ತೀವಿ